ಉತ್ತರ ಕರ್ನಾಟಕ ಭಾಗದಲ್ಲಿ ಕಾರಹುಣ್ಣಿಮೆ ಹಬ್ಬವನ್ನು ಅತ್ಯಂತ ವಿಶಿಷ್ಟವಾಗಿ ಆಚರಿಸಲಾಗುತ್ತದೆ. ಅದರಲ್ಲೂ HAVERI ತಾಲೂಕಿನ KARJAGI ಗ್ರಾಮದ ಕಾರಹುಣ್ಣಿಮೆಗೆ ಹಲವು ವರ್ಷಗಳ ಇತಿಹಾಸವಿದೆ. ಪೇಶ್ವೆಗಳ ಕಾಲದಿಂದಲೂ ಗ್ರಾಮದಲ್ಲಿ ಕಾರಹುಣ್ಣಿಮೆ ಹಬ್ಬವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಬಾಬುದಾರರು, ವೀರಗಾರರು ಸೇರಿದಂತೆ ಗ್ರಾಮದ ಎಲ್ಲ ಜಾತಿ ಜನಾಂಗದ ಜನರು ಸೇರಿಕೊಂಡು ಅತ್ಯಂತ ಸಂಭ್ರಮ ಸಡಗರದಿಂದ ಕಾರಹುಣ್ಣಿಮೆಯ ಹಬ್ಬವನ್ನು ಆಚರಿಸುತ್ತಾರೆ. ಕಾರಹುಣ್ಣಿಮೆ ಹಬ್ಬವನ್ನು ಗ್ರಾಮದಲ್ಲಿ BRAHMALINGESHWAR JATRE ಎಂತಲೇ ಆಚರಿಸಲಾಗುತ್ತದೆ. 3 ದಿನಗಳ ಕಾಲ ನಡೆಯುವ ಜಾತ್ರೆಯಲ್ಲಿ ಬ್ರಹ್ಮಲಿಂಗೇಶ್ವರನ ದೇವಸ್ಥಾನವನ್ನು ವಿಶಿಷ್ಟವಾಗಿ ಅಲಂಕರಿಸಲಾಗಿರುತ್ತದೆ. ಬ್ರಹ್ಮಲಿಂಗೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. 3 ದಿನಗಳ ಕಾಲ ನಡೆಯುವ KARJAGI ಕಾರಹುಣ್ಣಿಮೆ ಒಂದೊಂದು ದಿನವೂ ಒಂದೊಂದು ವಿಶೇಷತೆ ಹೊಂದಿರುತ್ತದೆ. ಮೊದಲ ದಿನ ಹೊಣ್ಣುಗ್ಗಿ ಎಂದು ಗ್ರಾಮದ ಮನೆ ಮನೆಗಳಲ್ಲಿ ಆಚರಿಸಿದರೆ, ಎರಡನೇ ದಿನ ದೊಡ್ಡ ಬಂಡಿ ಉತ್ಸವ ನಡೆಯುತ್ತದೆ. ಮೂರನೇ ದಿನ ಕರಕ್ಕಿ ಬಂಡಿ ಉತ್ಸವ ನಡೆಯುತ್ತದೆ. KARJAGI ಕಾರಹುಣ್ಣಿಮೆಯ ಬಂಡಿ ಉತ್ಸವಕ್ಕೆ ಕರಿಬಂಡಿ ಉತ್ಸವ ಎಂತಲೇ ಕರೆಯುತ್ತಾರೆ. ವಿಶಿಷ್ಟವಾಗಿ ಅಲಂಕಾರ ಮಾಡಿರುವ ಬಂಡಿಯಲ್ಲಿ ವೀರಗಾರರು ಮಾತ್ರ ಇರುತ್ತಾರೆ. ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ರೈತರು ಎತ್ತುಗಳನ್ನು ತಂದು ಬಂಡಿಗೆ ಕಟ್ಟುತ್ತಾರೆ. ನಂತರ ವೀರಗಾರ ಮನೆತನದವರೇ ಭರ್ಜರಿಯಾಗಿ ಬಂಡಿ ಓಡಿಸುತ್ತಾರೆ. ಕಿಕ್ಕಿರಿದು ಸೇರಿದ್ದ ಜನರ ದಂಡು ಬಂಡಿ ಉತ್ಸವ ನೋಡಿ ಸಂಭ್ರಮ ಆಚರಿಸುತ್ತದೆ. ಹೌದು, HAVERI ತಾಲೂಕಿನ KARJAGI ಗ್ರಾಮದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕಾರಹುಣ್ಣಿಮೆ ಹಬ್ಬವನ್ನು ಅತ್ಯಂತ ವಿಶಿಷ್ಟವಾಗಿ ಸಂಭ್ರಮ ಸಡಗರದಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ಕಾರಹುಣ್ಣಿಮೆ ಹಬ್ಬದ ಸಮಯದಲ್ಲಿ ಗ್ರಾಮಕ್ಕೆ ವಿಶೇಷ ಕಳೆ ಬರುತ್ತದೆ. ಗ್ರಾಮದ ಮನೆ ಮನೆಗಳನ್ನು ಸುಣ್ಣ ಬಣ್ಣಗಳಿಂದ ಅಲಂಕರಿಸಿ ತಳಿರು ತೋರಣಗಳನ್ನು ಕಟ್ಟಿ ಅಲಂಕಾರ ಮಾಡಿರುತ್ತಾರೆ. ಅದರಲ್ಲೂ ರೈತಾಪಿ ವರ್ಗದ ಜನರಿಗಂತೂ ಕಾರಹುಣ್ಣಿಮೆ ಹಬ್ಬ ಅಂದರೆ ಎಲ್ಲಿಲ್ಲದ ಸಂಭ್ರಮ. ಇಡೀ ಉತ್ತರ ಕರ್ನಾಟಕ ಭಾಗ ಮಾತ್ರವಲ್ಲ, ರಾಜ್ಯದಲ್ಲಿಯೇ 3 ದಿನಗಳ ಕಾಲ ಕಾರಹುಣ್ಣಿಮೆ ಹಬ್ಬದ ಸಂಭ್ರಮ ನಡೆಯುವುದು KARJAGI ಗ್ರಾಮದಲ್ಲಿ ಮಾತ್ರ. ಮೊದಲನೆಯ ದಿನ ಗ್ರಾಮದಲ್ಲಿ ಹೊಣ್ಣುಗ್ಗಿ ಆಚರಿಸಲಾಗುತ್ತದೆ. ಗ್ರಾಮದಲ್ಲಿ ಕೃಷಿಯನ್ನೇ ನಂಬಿರುವ ಬಹುತೇಕ ಜನರಿದ್ದಾರೆ. ಬಹುತೇಕ ಗ್ರಾಮದ ಎಲ್ಲ ರೈತರ ಮನೆಗಳಲ್ಲಿನ ಎತ್ತು, ಆಕಳು, ಕರುಗಳಿಗೆ ವಿಶಿಷ್ಟವಾಗಿ ಪೂಜೆ ಸಲ್ಲಿಸಲಾಗುತ್ತದೆ. ಶುಭ್ರವಾದ ಕಂಬಳಿ ಹಾಕಿ ಕಂಬಳಿಯಲ್ಲಿ ಎತ್ತು, ಆಕಳು, ಕರುಗಳನ್ನು ನಿಲ್ಲಿಸಿ ಪೂಜೆ ಸಲ್ಲಿಸಲಾಗುತ್ತದೆ. ನಂತರ ಮನೆಯಲ್ಲಿ ಮಾಡಿದ ಹೋಳಿಗೆ, ಸಿಹಿ ತಿನಿಸುಗಳನ್ನು ಎತ್ತು, ಆಕಳು, ಕರುಗಳಿಗೆ ತಿನ್ನಿಸಿ ಹೊಣ್ಣುಗ್ಗಿ ಆಚರಿಸಲಾಗುತ್ತದೆ. ಹೊಣ್ಣುಗ್ಗಿ ಸಮಯದಲ್ಲಿ ಎತ್ತು, ಕರುಗಳನ್ನು ಮೈತೊಳೆದು ಕೊಂಬುಗಳಿಗೆ ರಿಬ್ಬನ್, ಮೈಗೆ ಬಣ್ಣ ಹಚ್ಚಿ ವಿಶಿಷ್ಟವಾಗಿ ಅಲಂಕಾರ ಮಾಡಲಾಗಿರುತ್ತದೆ. ಅಲಂಕೃತಗೊಂಡ ಎತ್ತು, ಕರುಗಳನ್ನು ಪೂಜಿಸಿ ರೈತರು ಸಂಭ್ರಮದಿಂದ ಹೊಣ್ಣುಗ್ಗಿ ಆಚರಿಸುತ್ತಾರೆ.
ಜಾತ್ರೆಯ ಮೊದಲ ದಿನ ಹೊನ್ನುಗ್ಗಿ ಆಚರಿಸಿದರೆ ಎರಡನೇ ದಿನ ದೊಡ್ಡ ಬಂಡಿ ಉತ್ಸವ ನಡೆಯುತ್ತದೆ. ದೊಡ್ಡ ಬಂಡಿ ಉತ್ಸವ ನಡೆಸಲು ವೀರಗಾರರ ಮನೆತನದವರು ಕಠಿಣ ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಮೈಗೆ ಗಂಧ ಲೇಪಿಸಿಕೊಂಡು ವಿಶಿಷ್ಟವಾಗಿ ಸಜ್ಜುಗೊಳಿಸಲಾದ ಬಂಡಿಗಳನ್ನು ಏರುತ್ತಾರೆ. ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ರೈತಾಪಿ ವರ್ಗದ ಜನರು ಎತ್ತುಗಳನ್ನು ವಿಶಿಷ್ಟವಾಗಿ ಅಲಂಕಾರ ಮಾಡಿ BRAHMALINGESHWAR ದೇವಸ್ಥಾನಕ್ಕೆ ಕರೆತರುತ್ತಾರೆ. ಕೆಲವರು ಅತ್ಯಂತ ವಿಜೃಂಭಣೆಯಿಂದ ಎತ್ತುಗಳನ್ನು ಮೆರವಣಿಗೆಯಲ್ಲಿ ಕರೆತರುತ್ತಾರೆ. ಹೀಗೆ ದೇವಸ್ಥಾನದ ಬಳಿ ಬಂದ ಎತ್ತುಗಳನ್ನು BRAHMALINGESHWAR ದೇವಸ್ಥಾನದ ಸುತ್ತು ಹಾಕಿಸಿ ಬ್ರಹ್ಮಲಿಂಗೇಶ್ವರನ ಆಶೀರ್ವಾದ ಪಡೆಯಲಾಗುತ್ತದೆ. ನಂತರ ಚೀಟಿ ಮೂಲಕ ಎತ್ತುಗಳನ್ನು ವಿಶಿಷ್ಟವಾಗಿ ಅಲಂಕರಿಸಿದ ಬಂಡಿಗಳಿಗೆ ಹೂಡಲಾಗುತ್ತದೆ. ಭರ್ಜರಿಯಾಗಿ ಕಟ್ಮಸ್ತಾಗಿ ತಯಾರು ಮಾಡಿರುವ ಎತ್ತುಗಳನ್ನು ಗ್ರಾಮದ ರೈತರು ಬಂಡಿಗಳಿಗೆ ಹೂಡಿ ಕೊಡುತ್ತಾರೆ. ಬಂಡಿಯಲ್ಲಿದ್ದ ವೀರಗಾರರು ಎತ್ತುಗಳನ್ನು ಬಂಡಿಗೆ ಹೂಡಿದ ನಂತರ ಭರ್ಜರಿಯಾಗಿ ಓಡಿಸುತ್ತಾರೆ. ಶರವೇಗದಲ್ಲಿ ಓಡುವ ಬಂಡಿ ಓಟವನ್ನು ನೋಡಿ ಜನರು ಸಂಭ್ರಮ ಆಚರಿಸುತ್ತಾರೆ. ಗ್ರಾಮದ BRAHMALINGESHWAR ದೇವಸ್ಥಾನದ ಬಳಿ ಇರುವ ಪ್ರಮುಖ ಬೀದಿಯಲ್ಲಿ ಎತ್ತಿನ ಬಂಡಿ ಓಟದ ಸಂಭ್ರಮ ಮನೆ ಮಾಡಿರುತ್ತದೆ. ಎತ್ತಿನ ಬಂಡಿಗಳು ಓಡುವ ರಸ್ತೆಯ ಇಕ್ಕೆಲಗಳಲ್ಲಿ, ಮನೆಯ ಮಹಡಿಗಳ ಮೇಲೆ ಕಿಕ್ಕಿರಿದು ಸೇರಿದ ಜನಸಾಗರ ದೊಡ್ಡ ಬಂಡಿ ಉತ್ಸವದ ಓಟವನ್ನು ನೋಡಿ ಸಂಭ್ರಮ ಆಚರಿಸುತ್ತದೆ. ವಿಶಿಷ್ಟವಾಗಿ ಅಲಂಕರಿಸಿರುವ ಬಂಡಿಗಳನ್ನು ಎಳೆದುಕೊಂಡು ಎತ್ತುಗಳು ಮಿಂಚಿನ ಓಟ ಕಿತ್ತುವುದನ್ನು ನೋಡುವುದೇ ಕಣ್ಣಿಗೆ ಹಬ್ಬ, ಮನಸ್ಸಿಗೆ ಆನಂದ. ಕಾರಹುಣ್ಣಿಮೆ ಹಬ್ಬದ ಮೂರನೇ ದಿನ ಕರಕ್ಕಿ ಬಂಡಿ ಉತ್ಸವ ಆಚರಿಸಲಾಗುತ್ತದೆ. ಗ್ರಾಮದಲ್ಲಿನ ಸಣ್ಣ ಸಣ್ಣ ಎತ್ತುಗಳು ಕರುಗಳನ್ನು ತಂದು ಪೂಜಿಸಲಾಗುತ್ತದೆ. ಕೆಲವರು ಬಂಡಿಗೆ ಹೂಡಿ ಓಡಿಸುತ್ತಾರೆ. ಎತ್ತುಗಳ ಅಭಿಮಾನಿಗಳು ಎತ್ತಿನ ಬಂಡಿಗಳು ಓಡುತ್ತಿದ್ದಂತೆ ಅದರ ಹಿಂದೆ ಹಿಂದೆ ಓಡಿ ಸಂಭ್ರಮ ಆಚರಿಸುತ್ತಾರೆ. ಜಾತ್ರೆಯ ಸಂಭ್ರಮದಲ್ಲಿ ಬ್ರಹ್ಮಲಿಂಗೇಶ್ವರನ ಪವಾಡವೂ ನಡೆಯುತ್ತದೆ. ಗ್ರಾಮದಲ್ಲಿ ನಡೆಯುವ ಕಾರಹುಣ್ಣಿಮೆ ಹಬ್ಬದ ಸಮಯದಲ್ಲಿ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಡುವ ಮಾತುಕತೆಗಳು ನಡೆಯುತ್ತವೆ. ಹೀಗೆ KARJAGI ಗ್ರಾಮದಲ್ಲಿ ನಡೆಯುವ ಕಾರಹುಣ್ಣಿಮೆ ಹಬ್ಬ ಹಲವು ವಿಶಿಷ್ಟತೆಗಳ ಮೂಲಕ ಅತ್ಯಂತ ಸಂಭ್ರಮ ಸಡಗರದಿಂದ ನಡೆಯುತ್ತದೆ. ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರು ಮಾತ್ರವಲ್ಲದೆ ವಿವಿಧ ಜಿಲ್ಲೆಗಳ ಜನರು ಜಾತ್ರೆಗೆ ಆಗಮಿಸಿ ಜಾತ್ರೆಯ ಸಂಭ್ರಮ ಆಚರಿಸುತ್ತಾರೆ. ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿರುವ ಕಾರಹುಣ್ಣಿಮೆ ಹಬ್ಬದ ಸಂಭ್ರಮ ಇಂದಿಗೂ ಅದೇ ಕದರ್ನೊಂದಿಗೆ ನಡೆದುಕೊಂಡು ಹೋಗುತ್ತದೆ. ಒಟ್ಟಿನಲ್ಲಿ KARJAGI ಕಾರಹುಣ್ಣಿಮೆ ಹಬ್ಬ ಅಂದರೆ ರೈತಾಪಿ ವರ್ಗದ ಜನರ ಅತ್ಯಂತ ಸಂಭ್ರಮ ಸಡಗರದ ಹಬ್ಬವಾಗಿ ಆಚರಿಸಲಾಗುತ್ತದೆ.
ಇದು ಜೂನ್ ವರ್ಷ ನಮ್ಮದು ರೈತರದು ಜಾತ್ರೆ ಕಾರಹುಣ್ಣಿಮೆ ಅಂತ. ಅದು ಎಲ್ಲ ಭಕ್ತರು ಎಲ್ಲರೂ ಅದು ಈರ್ಗಾರು ಅವರು 16 ಮನೆ ಬಾಬ್ದವರು 64 ಇಳಿಯದವ್ರಿ. ಎಲ್ಲ ಜಾತಿಯೂ ಅಲ್ಲಿ ಇದು ಮಾಡ್ತಾರೆ. ಯಾರು ಅಂಥವ್ರು ಇಂಥದ್ದೇನಿಲ್ಲ. ಬಾಬ್ದವ್ರು ಇದೆ. ಈಗ ಬುಧವಾರ 3 ದಿವಸದ ಹೊನ್ನುಗ್ಗಿ ಅಂತ ಮಂಗಳವಾರ, ಬುಧವಾರ ಬೇಸ್ತಾರ ಬಂಡಿ ಚೀಟಿ, ಕರಕಿ ಚೀಟಿ. ಗುರುವಾರ ದಿವಸ 4 ಚೀಟಿ ರೀ ಅವು. ಅವರು ಬೇಸ್ತಾರ ದಿನ ಅವರಿಂದ ಜಾತ್ರೆ ದೊಡ್ಡ ದೇವ್ರು ಆಗ್ತೈತಿ. ಅದಕ್ಕಿಂತ ಮೊದಲೇ ಬೇಸ್ತಾರ ಐತಾರ ದೊಡ್ಡ ದೇವ್ರು ಅಂತ ಮಾಡಿರ್ತೀವಿ. ಅದು ಎಡಿ ಕೊಡ್ಬೇಕಾದ್ರೆ ದೇವರಿಗೆ ದೊಡ್ಡ ದೇವ್ರು ಅಂತ ಕೊಟ್ಟರೆ ಅದಕ್ಕಿಂತ ಮೊದಲು ಏನು ಎಡಿ ಕೊಡಕ್ಕೆ ಬರಂಗಿಲ್ಲ ರೀ. ಹಣ್ಣು ತುಪ್ಪ ಅಷ್ಟೇ. ಅದಕ್ಕೆ ಎಡಿ ಕೊಡ್ಬೇಕಾದ್ರೆ 8-10 ಲಕ್ಷ ಖರ್ಚು ಮಾಡೇ ಕೊಡೋದ್ರಿ ಅದಕ್ಕೆ. ಹಾಗಾಗಿ ಇದು ಮಾಡಿ ಅದು 16 ಈರ್ಗಾರಿ, ಅದು 16 ಮಂದಿನ ಈರ್ಗಾರ, 14 ಈರ್ಗಾರವರು ಮಂಗಳವಾರದಿಂದ ಉಪವಾಸ ಇದ್ದವರು ಬುಧವಾರ ಬೇಸ್ತಾರೆ. ಶುಕ್ರವಾರ ಬೆಳಿಗ್ಗೆ 4 ಗಂಟೆಗೆ ಪೂಜಾರ ಮನ್ಯಾಗ ಅವ್ರ ಪ್ರಸಾದ. ಅಲ್ಲಿ ಮಟ್ಟ ಏನಿಲ್ಲ, ನೀರು ಸತಿನಿಲ್ಲ, ಅದೇನು ಮತ್ತಿಷ್ಟ ರೀ ಅದು, ಮತ್ತೇನಿದ್ರು.
ವೀರ್ಗರ ಅವ್ರು ಎಷ್ಟು ಜನ ಉಪವಾಸ ಇರ್ತಾರ?
ಹಾಂ, ಅದೇ ಉಪವಾಸ ಇದ್ದಿದ್ದೇ ಹೇಳೇನ್ರಿ. ಮಂಗಳವಾರ ರಾತ್ರಿ ಊಟ ಮಾಡಿದವರು ಬುಧವಾರ ಬೇಸ್ತಾರ. ಶುಕ್ರವಾರ ಬೆಳಿಗ್ಗೆ 4 ಗಂಟೆಗೆ ಪೂಜಾರ ಮನ್ಯಾಗ ಊಟ ರೀ. ಅವ ಅಲ್ಲಿ ಮಟ್ಟ ಏನು ತೊಗೊಂಡಂಗಿಲ್ಲ ರೀ ಅವರು. ನೀರು ನೀರಾರು ಇರ್ತಾರೆ. ಬರೋಪ್ಪಂದು 10 ಗಂಟೆ 11 ಗಂಟೆಗೆ ಉಣದ ಕಾರ್ಯಕ್ರಮ ಆಗತ್ತೆ. ಅದೆಲ್ಲ ಮುಗಿದಿಂದ ಅವ್ರ ಪ್ರಸಾದ ಅಲ್ಲಿ ಮಟ್ಟ ಇಲ್ಲ. ನಮ್ಮ.
ಆಗತ್ತಂತ ಹಬ್ಬ. ಇದರಲ್ಲಿ ಯಾವುದೇ ಪಟ್ಟಿಗೆ ಹಚ್ಚಂಗಿಲ್ಲ, ಯಾವ್ದು ದುಡ್ಡು ಕೇಳಲ್ಲ. 14 ಜನ ಮಂತ್ಯಂದಾರ ಅಷ್ಟ ದುಡ್ಡು ಹಾಕಿ ಇದನ್ನು ಮಾಡ್ತಾರೆ. ಆಮೇಲೆ ನಾಳೆ ಗುರುವಾರ ರಾತ್ರಿ ಹೂರ್ಣ ತಿಕ್ತಾರೆ. ಅದಕ್ಕೆ ಭಟ್ರ ಅಂತ ಇರ್ತಾರೆ. ಅದಕ್ಕೆ ಭಟ್ರು ನಮ್ಮಲ್ಲೇ ಇದ್ರು, ಈಗ ಬೇರೆ ಕಡೆ ಹೋಗಿದಾರೆ. ಅವ್ರು ಬಂದು ಅವರೇ ಮಾಡ್ಬೇಕು. ಭಟ್ರ ಹೂರ್ಣ ತಿಕ್ಕೋದು ಯಾರು ನೋಡಂಗಿಲ್ಲ. ಒಟ್ಟರು ಕಣ್ಣು ಕಟ್ಕೊಂಡು ಮೂಲ ಮೂಲಿಗೆ ವೀರಗಾರ ನಿಂತಂತಾರೆ. 14 ಮಂದಿ ನಿಂತ್ಕೊಂಡು ಹೋ ಹೋ ಅನ್ಕಂತ ನಿಂತ್ಕೊಂಡು ಹೂರ್ಣ ತಿಕ್ತಾರೆ. ಭಟ್ರು ತುಪ್ಪ ಹಾಕ್ತಾರೆ, ಇವ್ರು ಹೂರ್ಣ ತಿಕ್ಕೋದು. 2 ಮಂದಿ ಅಂತಾರೆ. ಅದು ತಾನೇ ತಾನ ದೇವರು ಹೂರ್ಣ ಉಣ್ತತಿ. ಅಲ್ಲಿಗೆ ಅದು ಮುಗಿದು ಹೋತ ಅಲ್ಲಿಗೆ ಸಾಯಂಕಾಲ. ಆಮೇಲೆ ರಾತ್ರಿ ಬಂಡಿ ಉಚ್ಚಿ ಬೆಳಗ್ಗೆ ಮುಂಜಾನೆ ಊಟ ಮಾಡ್ತಾರೆ ಅವ್ರು.
ಕಾಲಕ್ಕಾಗೈತಿ ಆಗೈತಿ. ಗಂಜಿ ಪಿಡಿಯೊಳಗೆ ಒಂದು ಮಂತಂದ ಆಕಳ ಬಂದು ಕಾಮಣ್ಣರ ಮಂತನದ್ದು ಇಲ್ಲಿ ಹಾಲು ಕರಿತಿತ್ತಂತ. ಅದು ಯಾಕೆ ಮನ್ಯಾಗ ಹಿಂಡ್ವಲ್ದು, ಅದು ಎಲ್ಲಿ ಏನು ಅಂತೇಳಿ ಸಂಶೋಧನೆ ಮಾಡ್ಯಾರ. ಇಲ್ಲಿ ಹಾಲು ಕರಿಯೋದು ನೋಡ್ಯಾರ. ಈಗ ಎಲ್ಲ ಬೆಳೆ ಇದು ಬೆಳೆನ ಗಂಜಿ ಪಿಳಿ ಎಲ್ಲ ಬಯಲು ಮಾಡಿ ಅಗದು ನೋಡ್ಯಾರ. ಇವು ಮೂರ್ತಿ ಕಂಡವು,
ಮೂರ್ತಿ ಉದ್ಭವ ಮೂರ್ತಿಗೆ
ದ್ವೇ ಮೂರ್ತಿ, ಎರಡು ಮೂರ್ತಿ ಕಂಡವು. ಅಲ್ಲಿಂದ ಪ್ರತಿ ವರ್ಷ ಜಾತ್ರೆ ಮಾಡೋದು ಅಂತ ಹಮ್ಮಿಕೊಂಡು ಮುಂದೆ ವಿಧಿ ವಿಧಾನ ಪ್ರಕಾರ ಈ ಎಲ್ಲ ಊರು ಹಿರಿಯರು ಕೂಡಿ ಕುಲ 18 ಜಾತಿಯರು ಸೇರಿಸಿ ಬಾಬ್ದಾರ ಮಾಡ್ಯಾರ. 64 ಮಂದಿ ಬಾಬ್ದಾರ, ಎಲ್ಲ ಜಾತಿ ಇರೋದಾರ ಅದ್ರಾಗ. ಅವ್ರವ್ರ ಸೇವಾ ಅವ್ರು ಮಾಡ್ತಾರೆ. ನೀವು ಮಾತಾಡ್ತೀರನ?
ಇಲ್ಲಿ ತೋರಿ ಮಾತಾಡ್ರಿ ಮಾವ್ರು, ಮಾತಾಡ್ರಿ ಮಾವ್ರು.
ಮಾತಾಡ್ರಿ.
ನಾವೇನು ಹಂಗೆ ಹೇಳ್ತೀವಿ.
ಅವರು ಯಾವುದೇ ಹೇಳಿಸ್ಕೊಳ್ದಂಗೆ ತಮ್ಮ ತಮ್ಮ ಸೇವೆ ಮಾಡ್ತಾರೆ ಭಕ್ತಿ ಭಾವದಿಂದ, ಮಡಿ ಉಡಿಯಿಂದ. ಆಮೇಲೆ ಈಗೇನು ಪೂಜೆರು ಎರಡು ಮಂತನ ಅದಾವಲ್ಲ, ತುಪ್ಪ ಕೊಡ, ತುಪ್ಪದ ಕೊಡ ಹೊರೋರು ಬಾಸಿಂಗ ಕಟ್ಟಿದಾರೆ. ಅವರು ಒಬ್ಬರು ಬಾಸಿಂಗ ಕಟ್ತಾರೆ, ಒಬ್ಬರು ತುಪ್ಪದ ಕೊಡ ಹೊರ್ತಾರೆ. ಭಟ್ರು ಅನ್ನೋರು ಉಪ್ಪು ತುಪ್ಪ ಉಣಿಸ್ತಾರೆ. ಆ ತುಪ್ಪ ಉಣಿಸೋದ ಒಬ್ಬರು ವೀರ್ಗಾರ ಮಂತಿದ್ದಾರೆ ಬೇರೆ.
ಬ್ರಾಹ್ಮಣರು.
ತುಪ್ಪ ಉಣಿಸವ ಭಟ್ರವ, ಆ ಇದನ್ನು ನೀಡವ, ಆ ಹೂರ್ಣ ನೀಡವ ಒಂದು ಗರಣದವ, ಅದನ್ನು ತಿಕ್ಕವ ಮತ್ತೊಂದು ಗರಣದವ.
ಎಷ್ಟು ದಿನ ಉಪವಾಸ ಇರ್ತಾರೆ? ಎಷ್ಟು ದಿನ ಉಪವಾಸ ಇರ್ತಾರೆ?
ಅವರ
ಮಂಗಳವಾರ.
ಮಂಗಳವಾರ ರಾತ್ರಿ 10 ಗಂಟೆಗೆ ಊಟ ಮಾಡಿದಾರೆ, ಗುರುವಾರ 12 ಗಂಟೆ ರಾತ್ರಿ ಉಪವಾಸ ಬಿಡ್ತಾರೆ. ಅಲ್ಲಿವರೆಗೆ ಏನು ಸೇವೆ ಮಾಡೋದಿಲ್ಲ ಅವರು. ಆಮೇಲೆ ಸ್ವಲ್ಪ ಮೊಸರು ಅನ್ನ ಉಂಡು ಉಪವಾಸ ಬಿಡ್ತಾರೆ. ಮುಂದೆ ಆದಿತ್ಯವಾರದ ತನಕನೂ ಜಳಕ ಮಾಡೋದಿಲ್ಲ. ಗುರುವಾರ ಜಳಕ ಮಾಡಿದಾರೆ ಆದಿತ್ಯವಾರದ ತನಕನ ಹಿಟ್ಟು ಹಚ್ಚಿ ಜಳಕ ಮಾಡ್ತಾರೆ.
ಹಿಟ್ಟು ತೊಳೆ ಹಬ್ಬ.
ಅದಕ್ಕೆ ಹಿಟ್ಟು ದೊಳೆ ಹಬ್ಬ ಅಂತಾರೆ. ಕೊನೆಯದು ಅಲ್ಲಿಗೆ ಜಾತ್ರೆ ಮುಗೀತು.